ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ಸರ್ಕಾರಕ್ಕೆ,
Kalaburagi high court, Kalaburagi high court, Kalaburagi high court ವ್ಯಾಪ್ತಿಗೆ ಬಳ್ಳಾರಿ ಕೊಪ್ಪಳ ಸೇರಲಿ.
ನಾವು ಇಂದಿಗೂ 64 ದಿನಗಳಿಂದ ಸತತವಾಗಿ KAT ಸ್ಥಾಪನೆಗಾಗಿ ಹಾಗೂ ಬಳ್ಳಾರಿ, ಕೊಪ್ಪಳ ಜಿಲ್ಲೆಗಳು ಗುಲ್ಬರ್ಗ ವ್ಯಾಪ್ತಿಗೆ ಹೈಕೋರ್ಟ್ ವ್ಯಾಪ್ತಿಗೆ ಸೇರಿಸಲು ಸತತವಾಗಿ ಸರದಿ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದರೂ ಕೂಡ ಇಲ್ಲಿಯ ತನಕ ಸರ್ಕಾರದವರು ಯಾವುದೇ ನಿರ್ಣಯ ಕೈಗೊಂಡಿಲ್ಲ ಇಲ್ಲಾರದ ಸಲುವಾಗಿ ನಮಗೆ ಖೇದನೀಯ ವಿಷಯವಾಗಿದೆ. ಇಂದು ನಾವು ಬೈಕ್ ರ್ಯಾಲಿ ಮುಖಾಂತರ ಸರ್ಕಾರದವರು ಗುಲ್ಬರ್ಗ ನಗರದಂತೆ ಸಂಚರಿಸಿ ಸರ್ಕಾರದ ಮನಸ್ಸು ಸೆಳೆಯಲು ಈ ಬೃಹತ್ ಮೆರವಣಿಗೆ ಏರ್ಪಡಿಸಿದ್ದೇವೆ. ಕೂಡಲೇ ಸರ್ಕಾರವು ಕಣ್ಣೆತ್ತಿ ಇದನ್ನು ನಮ್ಮ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಇಂದು ನಾವು ನಡೆಸುತ್ತಿರುವ ಈ ಎರಡೂ ಬೇಡಿಕೆಗಳಿಗೆ ತಾವು ಸ್ಪಂದನೆ ಮಾಡಿ ಕೂಡಲೇ ಇತ್ಯರ್ಥಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ನಾಳೆ ಇಂದು ನಾಡ್ದು ಮತ್ತೆ ಸಭೆ ಸೇರಿ ರೈಲ್ ರೋಕೋ, ಗುಲ್ಬರ್ಗ ಎಲ್ಲ ಮಾರ್ಕೆಟ್ ಬಂದು ಹಾಗೂ ಶಾಲೆ ಕಾಲೇಜುಗಳು ಬಂದು ಘೋಷಿಸಲು ನಾವು ಎಲ್ಲ ಸಂಘ ಸಂಸ್ಥೆಗಳಿಂದ ಸಂಪರ್ಕಿಸಿ ಒಪ್ಪಿಗೆ ಪಡೆಯುತ್ತಿದ್ದೇವೆ. ಇದಕ್ಕೆ ಏನೋ ಅನಾಹುತ ಆಗದಂತೆ ಸರ್ಕಾರದ ಮುನ್ನೆಚ್ಚರಿಕೆ ವಹಿಸಿ ಈ ಕೂಡಲೇ ಇವೆರಡೂ ಬೇಡಿಕೆಗಳನ್ನು ಇತ್ಯರ್ಥಪಡಿಸಬೇಕು. ಇಲ್ಲದಿದ್ದರೆ ಮುಂದೆ ಆಗುವಗಳಿಗೆ ಈ ಸರ್ಕಾರವೇ ಹೊಣೆಯಾಗಿರುತ್ತಂದು, ನೇರ ಹೊಣೆಯಾಗಿರುತ್ತಂದು ಈ ತಮ್ಮ SR Bhimalli, ನ್ಯಾಯವಾದ ಸಂಘದ ಅಧ್ಯಕ್ಷರು, ಗುಲ್ಬರ್ಗ.